ನಮಸ್ಕಾರ ಎಲ್ಲರಿಗೂ. ಇಂದು ನಾನು ಪ್ರೆಗ್ನೆನ್ಸಿಗಿನ ಮುನ್ನ ತೂಕ ಇಳಿಸ್ಕೊಳ್ಳೋಕೆ ದಾರಿ ಹುಡುಕ್ತಾ ಇದ್ದೀರಾ, ಹಾಗಾದರೆ ನೀವು ಮಾಡಬಹುದಾದಂತಹ ಕೆಲವು ಸಲಹೆಗಳ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಇದೇ ಮೊದಲೇ ಬಾರಿಗೆ ನೀವು ನನ್ನ ಚಾನಲ್ನ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆಲ್ಲೂ ಸ್ಕಿಪ್ ಮಾಡ್ದಲೇ ಕಂಪ್ಲೀಟ್ ವಿಡಿಯೋನ ನೋಡಿ. ನೀವೇನಾದರೂ ತುಂಬ ವೆಯ್ಟ್ ಇದ್ದೀರಾ, ಆದರೆ ಗರ್ಭವತಿಯಾಗಲು ಪ್ರಯತ್ನ ಮಾಡ್ತಿದ್ದೀರಾ ಅಂತಂದರೆ ದೇಹದ ತೂಕ ಇಳಿಸ್ಕೊಳ್ಳೋದಕ್ಕೆ ಇಲ್ಲಿ ಕೆಲವು ಸಲಹೆಗಳಿವೆ, ಅದೇನು ಅಂತ ನೋಡೋಣ ಬನ್ನಿ. ಅದರಲ್ಲಿ ಫಸ್ಟ್ ಒನ್, ಆರೋಗ್ಯಕರ ತೂಕ ಅಂದರೆ ಆರೋಗ್ಯಕರ ಮಕ್ಕಳು. ಈ ಆರೋಗ್ಯಕರ ತೂಕ ಏನಾದರೂ ನೀವಿದ್ದರೆ ನೀವು ಪ್ರೆಗ್ನೆಂಟ್ ಆಗೋದಕ್ಕಾದರೂ ಆಗಲಿ ಮತ್ತು ಆರೋಗ್ಯಕರವಾದ ಮಗುನ ಪಡೆಯೋದಕ್ಕಾದರೂ ಆಗಲಿ ಸಾಧ್ಯತೆ ತುಂಬ ಇರುತ್ತೆ. ಮತ್ತು ತೂಕ ಏನಾದರೂ ಹೆಚ್ಚಾಗಿದ್ದರೆ ನಿಮ್ಮ ಎಗ್ ಮೇಲೆ ಮತ್ತು ಸ್ಪರ್ಮಿನ ಗುಣಮಟ್ಟದ ಮೇಲೆ ತುಂಬ ಪರಿಣಾಮ ಬೀಳ್ತಾ ಇರುತ್ತೆ. ಇನ್ ಕೇಸ್ ಏನಾದರೂ ನೀವು ಲೋ ವೆಯ್ಟ್ ಇದ್ದರೆ ಅದು ಬಂಜೆತನಕ್ಕೆ ಕಾರಣ ಆಗಬಹುದು. ಸರಿಯಾದ ತೂಕ ಇರೋದು ಈ ಪುರುಷರ ಮೇಲೂ ಮತ್ತು ಸ್ತ್ರೀಯರ ಮೇಲೂ ಇಬ್ಬರಿಗೂ ಅನ್ವಯ ಆಗುತ್ತೆ, ಅದು ಒಬ್ಬರ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಹೇಳೋದಿಲ್ಲ. ಇನ್ ಕೇಸ್ ನೀವೇನಾದರೂ ಗರ್ಭಿಣಿ ಆಗಿದ್ದೀರಾ ಅಥವಾ ಪ್ರೆಗ್ನೆಂಟ್ ಆಗಿದ್ದೀರಾ ಅಂತ ನೀವು ಅಂದ್ಕೊಂಡಿದ್ರೆ ಈ ತೂಕ ಇಳಿಸೋದಾದರೂ ಆಗಲಿ ಹೆಚ್ಚಿಸೋದಾದರೂ ಆಗಲಿ ಪ್ರಯತ್ನ ಮಾಡೋಕ್ಕೆ ಹೋಗಬೇಡಿ. ಫಸ್ಟ್ ನೀವು ನಿಮ್ಮ ಡಾಕ್ಟರ್ನ ಕಾಂಟ್ಯಾಕ್ಟ್ ಮಾಡಿ. ಯಾವುದು ಆರೋಗ್ಯಕರ ತೂಕ ಅಂತ ಕೇಳೋದಾದರೆ ನೀವು ಸರಿಯಾದ ಪ್ರಮಾಣದಲ್ಲಿ ತೂಕ ಹೊಂದಿದಿರೋ ಇಲ್ವೋ ಅಂತ ಪರಿಶೀಲನೆ ಮಾಡೋದಕ್ಕೆ ಒಂದು ಕ್ರೈಟೀರಿಯಾ ಇದೆ, ಅದೇ ಬಿ ಎಮ್ ಐ, ದೇಹ ತೂಕ ಸೂಚಿ ಅಂತ ಹೇಳಿ. ಇದು ನಿಮ್ಮ ಎತ್ತರಕ್ಕೆ ಮತ್ತು ತೂಕ ಆಧಾರದ ಮೇಲೆ ಲೆಕ್ಕ ಹಾಕ್ತಾರೆ. ಇನ್ ಕೇಸ್ ನೀವೇನಾದರೂ ಹದಿನೆಂಟು ಪಾಯಿಂಟ್ ಐದರಿಂದ ಇಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತು ಬಿ ಎಮ್ ಐ ಇದ್ದರೆ, ಅಂದರೆ ದೇಹ ತೂಕ ಸೂಚಿ ಇದ್ದರೆ ಆರೋಗ್ಯವಾಗಿದ್ದೀರಾ ಅಂತ ಪರಿಗಣಿಸ್ಬೋದು. ಅದೇ ನೀವೇನಾದರೂ ಹದಿನೆಂಟು ಪಾಯಿಂಟ್ ಐದಕ್ಕಿಂತ ಕಡಿಮೆ ಬಿ ಎಮ್ ಐಯಲ್ಲಿದ್ದರೆ ಕಡಿಮೆ ತೂಕ ಅಂತ ಪರಿಗಣಿಸ್ಬೋದು. ಇನ್ ಕೇಸ್ ನೀವೇನಾದರೂ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ಪಾಯಿಂಟ್ ಒಂಬತ್ತು ಬಿ ಎಮ್ ಐ ಇದ್ದರೆ ಅಧಿಕ ತೂಕ ಅಂತ ಪರಿಗಣಿಸಬಹುದು. ಅದೇ ನೀವೇನಾದರೂ ಮೂವತ್ತು ಬಿ ಎಮ್ ಐ ತೂಕಕ್ಕಿಂತ ಹೆಚ್ಚಿದ್ರೆ ಅದನ್ನು ಬೊಜ್ಜು ಅಂತ ಪರಿಗಣಿಸಬಹುದು. ತೂಕ ಇಳಿಸೋದು ಹೇಗೆ ಅಂತ ನೋಡೋದಾದರೆ, ಫಸ್ಟ್ ಒನ್, ಪ್ರತಿದಿನ ಕನಿಷ್ಠ ಅಂದ್ರೂ ಅರ್ಧ ಗಂಟೆ ಆದರೂ ವ್ಯಾಯಾಮ ಮಾಡಿ, ಅಂದರೆ ಎಕ್ಸಸೈಸ್ ಮಾಡಿ, ಯೋಗ ಮಾಡಿ, ವಾಕಿಂಗ್ ಈ ಥರ ಮುಂತಾದವುಗಳನ್ನ ನೀವು ಟ್ರೈ ಮಾಡಬಹುದು. ನೆಕ್ಸ್ಟ್, ಅನ್ಹೆಲ್ತಿ ಫ್ಯಾಟ್ಸ್ ಇರುವಂತಹ ಆಹಾರ ಸೇವನೆನ ಕಡಿಮೆ ಮಾಡಬೇಕು. ಅಂದರೆ ಈ ಚಿಪ್ಸ್ ಆಗಿರ್ಬೋದು, ಬರ್ಗರ್, ಫ್ರೆಂಚ್ ಫ್ರೈಸ್ ಈ ಥರ ಕರಿದಂತಹ ತಿಂಡಿಗಳಲ್ಲಿ ಜಾಸ್ತಿ ಅನ್ಹೆಲ್ತಿ ಫ್ಯಾಟ್ಸ್ ಇರುತ್ತೆ. ಸೊ ಇದರ ಬದಲಾಗಿ ನಾವು ನ್ಯಾಚುರಲ್ ಫ್ಯಾಟ್ಸ್ ಅಂದರೆ ಮೋನೋಸ್ಯಾಚುರೇಟೆಡ್ ಅಥವಾ ಪಾಲಿಸ್ಯಾಚುರೇಟೆಡ್ ಫ್ಯಾಟ್ಸ್ ಜಾಸ್ತಿ ಇರುವಂತಹ ಫುಡ್ಸು, ಅಂದರೆ ಬಾದಾಮಿ ಆಗಿರ್ಬೋದು, ಕೊಕೊನೆಟ್ ಆಯಿಲ್ ಆಗಿರ್ಬೋದು, ಅಥವಾ ಸ್ವೀಟ್ ವಾಟರಲ್ಲಿ ಬೆಳೆದಿರೋಂತಹ ಫಿಶಸ್, ರಾಹು, ಕಾಟ್ಲಾ ಈ ಥರದವನ್ನೆಲ್ಲ ಸೇವನೆ ಮಾಡಬಹುದು. ನೆಕ್ಸ್ಟ್ ಒನ್, ಈ ನಾನ್ ವೆಜ್ ಪ್ರೋಟೀನ್ಸ್ಗಿಂತ ವೆಜ್ ಪ್ರೋಟೀನ್ಸ್ ಜಾಸ್ತಿ ಇರುವಂತಹ ಆಹಾರಗಳನ್ನ ಸೇವನೆ ಮಾಡೋದು. ಉದಾಹರಣೆಗೆ ಹೇಳೋದಾದರೆ ಈ ಸಿರಲ್ಸ್ ಆಗಿರ್ಬೋದು ಅಥವಾ ಪಲ್ಸಸ್ ಆಗಿರ್ಬೋದು, ಅಂದರೆ ಬೇಳೆ ಈ ಥರದ ಮುಂತಾದವುಗಳನ್ನ ಸೇವಿಸೋದು ಒಳ್ಳೆಯದು. Next vitamin B. ಈ ಫೋಲಿಕ್ ಆ್ಯಸಿಡ್ ಉತ್ಪತ್ತಿಗೆ ನೆರವಾಗೋದೇ ಈ ವಿಟಮಿನ್ ಬಿ.
ಮತ್ತು ಈ ಬಸಳೆ ಸೊಪ್ಪು, ಬಟಾಣಿ, ಬೆಂಡೆಕಾಯಿ ಮತ್ತು ತರಕಾರಿಗಳು, ಕಾಳುಗಳು ವಿಟಮಿನ್ ಬಿ ರಿಚ್ ಸೋರ್ಸಸ್ ಅಂತಲೇ ಹೇಳ್ಬೋದು. ಮತ್ತು ನಿಮ್ಮ ನಿತ್ಯದ ಆಹಾರದಲ್ಲಿ ಕನಿಷ್ಠ ಅಂದ್ರೂ ನಾನ್ನೂರರಿಂದ ಎಂಟುನೂರು ಎಮ್ ಸಿ ಜಿ ಅಷ್ಟಾದ್ರೂ ಈ ವಿಟಮಿನ್ ಬಿ ಇರಲೇಬೇಕು. ಮತ್ತು ಇಂಥ ಆಹಾರದಲ್ಲಿ, ಅಂದರೆ ಈ ವಿಟಮಿನ್ ಬಿ ಆಹಾರದಲ್ಲಿ ನಾರಿನಾಂಶ ಅಂದರೆ ಫೈಬರ್ ಜಾಸ್ತಿ ಇರುತ್ತೆ. ಸೊ ಇದು ತೂಕ ಇಳಿಸೋದಕ್ಕೆ ಉತ್ತಮವಾದ ಸಾಧನ ಅಂತಲೇ ಹೇಳ್ಬೋದು. So next one carbohydrate. So ಈ ಕಾರ್ಬೋಹೈಡ್ರೇಟ್ ಇರೋಂತಹ ಜರಡಿ ಹಿಡಿದಿರೋ ಅಂತಹ ಹಿಟ್ಟಾಗಿರ್ಬೋದು, ಅವರೆಕಾಯಿ ಮತ್ತು ಹಣ್ಣು ಅಂದರೆ ರಾ ಫ್ರೂಟ್ ತೊಗೋಬೇಕು, ಜ್ಯೂಸ್ ಅಲ್ಲ. ಸೊ ಇಂಥವನ್ನ ನೀವು ಆಯ್ಕೆ ಮಾಡ್ಕೊಳ್ಳಿ. ಇದು ನಿಮ್ಮ ಡೈಜೆಷನ್ನ ಸ್ಲೋ ಮಾಡುತ್ತೆ ಮತ್ತು ಇದರಲ್ಲಿ ಫೈಬರ್ ಕಂಟೆಂಟ್ ತುಂಬ ಇರೋದ್ರಿಂದ ತೂಕ ಇಳಿಸೋದಕ್ಕೂ ಕೂಡ ನೆರವಾಗುತ್ತೆ. ಸೊ ಇದಿಷ್ಟು ನೀವು ಪ್ರೆಗ್ನೆನ್ಸಿಗಿನ ಮುಂಚೆನೇ ತೂಕ ಇಳಿಸ್ಕೊಳ್ಬೇಕು ಅಂದರೆ, ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕು ಅಂತಿದ್ರೆ ಕೆಲವು ನೀವು ಮಾಡ್ಬೋದಾದಂತಹ ಒಂದು ಸಲಹೆಗಳು ಅಂತ ಹೇಳ್ಬೋದು. ಸೊ ಇನ್ ಕೇಸ್ ನೀವೇನಾದರೂ ನಿಮ್ಮ ಆಹಾರ ಕ್ರಮದಲ್ಲಿ ಏನಾದರೂ ಬದಲಾವಣೆ ಮಾಡ್ಕೊಳ್ಳೋದಿದ್ರೆ ಒನ್ಸ್ ನಿಮ್ಮ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿಕೊಂಡು ಮಾಡಿ. ಸೊ ಈ ಮಾಹಿತಿ ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ ಅಂದ್ಕೊತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.